Then go to ಗರುಡದಿಂದ love storm. ಬಿರುಗಾಳಿ ಬಂದರೆ ಎಲ್ಲ ಅಡಕ್ಕೋತವೆ, ಎಲ್ಲ ಪ್ರಾಣಿ ಪಕ್ಷಿಗಳು ಓಡೋಗ್ ಪೊಟರೆ ಸೇರ್ಕೋತವೆ. ಇದು ಮಿಂಚು ಗುಡುಗು ಬಿರುಗಾಳಿ ಬಂತು ಅಂದರೆ ರೆಕ್ಕೆ ಬಿಚ್ಕೊಂಡು ಹಾರಕ್ಕೆ ಸ್ಟಾರ್ಟ್ ಮಾಡುತ್ತೆ, ಮೋಡಕ್ಕಿಂತ ಎತ್ತರಕ್ಕೋಗಿ ಹಾರಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂದರೆ ರಿಸ್ಕ್ ಬಂದಾಗ ತಗೊಳಕ್ ರೆಡಿ ಇರಬೇಕು, ಬಿರುಗಾಳಿಗೆ ಎದೆ ಕೊಟ್ಟು ಹೋಗೋದಿರಬೇಕು. ಇದೇನು ದೊಡ್ಡ ಅಚೀವ್ಮೆಂಟ್ ಅಂತ ಅಲ್ಲ. ಇವತ್ತು ನನ್ನ ಡಿಪಾರ್ಟ್ಮೆಂಟಲ್ಲಿ ನಾನು ಸ್ಪೆಷಲ್ ಆಫೀಸರ್, ನನ್ನ ಡಿಪಾರ್ಟ್ಮೆಂಟಲ್ಲಿ ಸಿ ಎಂ ಪ್ರೋಗ್ರಾಮ್ ಇದೆ, ಚೀಫ್ ಮಿನಿಸ್ಟರ್ ಪ್ರೋಗ್ರಾಮ್. ನಾನು ಆ ಪ್ರೋಗ್ರಾಮ್ನ ಲೈವ್ ಮಾಡಬೇಕು, ನಾನೇ ಬಾಸ್ ಇರೋದಲ್ಲಿ. ಬಟ್ ಅದನ್ನು ಆಲ್ರೆಡಿ ನಾನು ವೀರೇಂದ್ರ ಸರ್ ಜೊತೆ ಕಮಿಟ್ ಆಗಿಬಿಟ್ಟಿದ್ದೀನಿ, ಬರ್ತೀನಿ ಅಂತ. ಈಗ ಸರ್ಗೆ ಫೋನ್ ಮಾಡಿ ಬರಲ್ಲ ಅಂತ ಒಂದೇ ಮಾತಿ ಕ್ಲೋಸ್. ಆದರೆ ಗರುಡ ಹೇಳುತ್ತೆ ಬಿರುಗಾಳಿಯನ್ನು ಫೇಸ್ ಮಾಡು ಅಂತ. ನಾವು ಅಷ್ಟೇ, ಅಲ್ಲಿ ಸಿ ಎಂ ಪ್ರೋಗ್ರಾಮ್ ಇದ್ದರೆ ಅದಕ್ಕೆ ಏನು ಪ್ರಿಪ್ರೇಷನ್ ಬೇಕು ಮಾಡಿ, ಅದು ಏನಾಗುತ್ತೋ ಆಗೋಗ್ಲಿ ಅಂತ ಅದನ್ನು ಡ್ರಾಪ್ ಮಾಡಿ ಇಲ್ಲಿಗೆ ಬಂದ್ಬಿಟ್ಟಿದ್ದೀವಿ. ಆ ಪ್ರೋಗ್ರಾಮಲ್ಲಿ ಏನಾದರೂ ಎಡವಟ್ಟಾಗಿ ಲೈವ್ ಗಿವ್ ಕಟ್ಟಾಯಿತು ಅಂದರೆ ನಾಳೆ ನನಗೆ ನೋಟಿಸ್ ಬರುತ್ತೆ, ನಿನ್ನನ್ನು ಯಾಕೆ ಸಸ್ಪೆಂಡ್ ಮಾಡಬಾರ್ದು ಹೇಳು ಅಂತೇಳಿ. ಆದರೂ ನಾವು ಫೇಸ್ ಮಾಡ್ಕೊಂಡು ಬಿರುಗಾಳಿ ವಿರುದ್ಧ ಬಂದಿದ್ದೀವಿ ನಿಮ್ಮನ್ನು ಮೀಟ್ ಮಾಡೋಕ್ಕೆ. ಹಿಂಗೆ ಎವ್ರಿ ಡೇ, ಇದು ಒಂದೇ ಅಲ್ಲ, ಪ್ರತಿದಿನ ಇಂಥ ಚಾಲೆಂಜ್ ಬರ್ತಾ ಇರುತ್ತೆ. ನೀವು ಇದು ಮಾಡಕ್ಕೆ ಹೋದ್ರೆ ಅದಕ್ಕೆ ಒಂದು ಅಡ್ಡ ಬರುತ್ತೆ, ಇದು ಮಾಡಕ್ಕೆ ಹೋದ್ರೆ ಒಂದು ಅಡ್ಡ ಬರುತ್ತೆ, ಇನ್ನೊಂದು ಮಾಡಕ್ಕೆ ಹೋದ್ರೆ ಅಡ್ಡ ಬರುತ್ತೆ. ಅದನ್ನೆಲ್ಲ ಭೇದಿಸ್ಕೊಂಡು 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 ಬಂದರೆ ಮಾತ್ರ ಅಚೀವ್ಮೆಂಟ್. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಸಣ್ಣ ಲಾಡ್ಜ್ ಒಳಗಡೆ, ಲಾಡ್ಜಿಂಗ್ ರೂಮ್ಗಳದು, ಆ ರೂಮನ್ನು ಬಾಡಿಗೆ ತಗೊಂಡು ಸ್ಕೂಲ್ ಸ್ಟಾರ್ಟ್ ಮಾಡ್ತಾರೆ ಪಾಪಯ್ಯ ಸರ್ ಮೂವತ್ತು ವರ್ಷದ ಹಿಂದೆ, ತರ್ಟಿ ಇಯರ್ಸ್ ಬ್ಯಾಕ್. ಮೂವತ್ತು ವರ್ಷದ ಹಿಂದಿನ ಕತೆ ಇದು, ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್, ಇಪ್ಪತ್ತೈದು ವರ್ಷದ ಹಿಂದೆ. ಇವತ್ತು ಒಂದು ಬೃಹತ್ ಶಿಕ್ಷಣ ಸಂಸ್ಥೆ, ಆ ಕ್ಯಾಂಪಸ್ ಒಳಗಡೆ ಹತ್ತತ್ರ ಆರ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಆ ಸಂಸ್ಥೆಗೆ ಬಾಸ್ ಆಗಿದ್ದಾರೆ ಅಂದ್ರೆ ಪಾಪಯ್ಯ ಸರ್ ಅಲ್ಲಿ ಎಷ್ಟು ಸ್ಟಾರ್ಮ್ ಬಿರುಗಾಳಿ ಬಂದಿರ್ಬೋದು. Not only Papayya sir, ನೀವು ವೀರೇಂದ್ರ ಸರ್ ಇಪ್ಪತ್ತು ವರ್ಷದಿಂದ ಹತ್ತೊಂಬತ್ತು ವರ್ಷದಿಂದ ಹೇಳಿದ್ರು ಈಗ ಸ್ಪೀಚಲ್ಲಿ, ಹತ್ತೊಂಬತ್ತು ವರ್ಷದಿಂದ ಕಾಲೇಜ್ ಸ್ಟಾರ್ಟ್ ಮಾಡಿದಾಗ ಅವಾಗೇ ಬಿರುಗಾಳಿ ಜಾಸ್ತಿ. ಆಮೇಲೆ ಆಮೇಲೆ ಅಂದ್ರೆ ಗರುಡಾಗಿ ನೀವು ಮೇಲ್ ಬಂದ್ಬಿಟ್ರಿ ಅಂದ್ರೆ ನೋ ಬರ್ಡ್ಸ್, ನಿಮಗೆ ಎಳ್ಕೊಂಡು ಹೋಗೋರು ಯಾರು ಇರಲ್ಲ. ಎಷ್ಟು ಬಿರುಗಾಳಿ ಬಂದಿರೋದು ಗೊತ್ತಾ? ಆ ಬಿರುಗಾಳಿನೆಲ್ಲ ಫೇಸ್ ಮಾಡಿದ್ದಕ್ಕೆ ಇವತ್ತು ವೀರೇಂದ್ರ ಸರ್ ವೀರೇಂದ್ರ ಸರ್ ಆಗಿ ಇರೋದು. You should also learn challenge. ರಿಸ್ಕ್ಗಳು ಬಂದಾಗ ಚಾಲೆಂಜ್ ತಗೊಳ್ಳೋದಕ್ಕೆ ರೆಡಿ ಇರಬೇಕು, ಹೆದರ್ಕೊಂಡು ಕೂತ್ಕೋಬಾರ್ದು. ಇದೇ ಪ್ರೋಗ್ರಾಮ್ಗೆ ವೀರೇಂದ್ರ ಸರ್ ಯಾರು ಇಲ್ಲಿ ಡ್ಯಾನ್ಸ್ ಮಾಡ್ತೀರಾ ಅಂತ ಕೇಳಿರ್ತಾರೆ ನಿಮ್ಮ ಕ್ಲಾಸಿಗೆ ಬಂದು. ಆವಾಗ ಯಾರೋ ಒಬ್ಳು ಹುಡುಗಿ ಕೈ ಎತ್ತಿದ್ದಾಳೆ, ನಾನು ಮಾಡ್ತೀನಿ ಅಂತ. ಅವಳು ಇಲ್ಲಿ ಬಂದು ಸ್ಟಾರ್ ಆದ್ಲು.
ನೀವೆಲ್ಲ ಅಯ್ಯೋ ಡ್ಯಾನ್ಸ್ ಕಲಿಬೇಕು ಒಂದು, ಸ್ಟೇಜಲ್ಲಿ ಬರಬೇಕು ಎರಡು, ಇಲ್ಲಿ ಹಿಂಗೆ ಮಾಡಬೇಕು ಮೂರು, ಬೇಡಪ್ಪ ಸವಾಸ ಅಂತ ಅಲ್ಲೇ ಕೂತ್ಬಿಟ್ರಿ. ಬಿರುಗಾಳಿ ಅಲ್ಲೇ ಸ್ಟಾರ್ಟ್ ಆಯ್ತು. ಬಿರುಗಾಳಿ ಅಂದ್ರೆ ಜೋರ ಗಾಳಿ ಬೀಸೋದಲ್ಲ, ನಿಮ್ಮ ಹಾರ್ಟಲ್ಲಿ ಬ್ರೈನಲ್ಲಿ ಸ್ಟಾರ್ಟ್ ಆಗತ್ತೆ. ಅದನ್ನ ಫೇಸ್ ಮಾಡಿ ನುಗ್ಗುವಂಥದ್ದು ಕಲ್ತ್ಕೊಂಡ್ರೆ ಗೆದ್ರಿ ಅಂತ ಅರ್ಥ. ಗರುಡದಿಂದ ಕಲಿಬೇಕಾದ ಮೂರನೇ ಪಾಠ. ನೆಕ್ಸ್ಟ್ ಬರೋಣ, ಇಲ್ಲಿ ರಿಸ್ಕ್ ತಗೊಳ್ರಿ ಅಂತ ಅಂದ್ರೆ ಎರಡು ಥರ ರಿಸ್ಕ್ ಇರುತ್ತೆ, ಪಾಸಿಟಿವ್ ರಿಸ್ಕ್, ನೆಗೆಟಿವ್ ರಿಸ್ಕ್ ಅಂತ ಕರಿತೀವಿ. ಯಾವ ರಿಸ್ಕ್ ತಗೊಂಡ್ರೆ ಒಳ್ಳೇದೋ ಅದನ್ನ ತಗೋಬೇಕು, ಯಾವ ರಿಸ್ಕ್ ತಗೊಂಡ್ರೆ ಕೆಟ್ಟದ್ದೋ ಅದನ್ನ ತಗೋಬಾರ್ದು. ಈಗ ನನಗೆ ಈ ಫಂಕ್ಷನ್ ಮುಗೀತು, ಶಿವಮೊಗ್ಗದಲ್ಲೆಲ್ಲ ಫ್ರೆಂಡ್ಸ್ ಇದ್ದಾರೆ, ಸ್ಪೆಷಲಿ ಪೊಲೀಸ್ ಇದ್ದಾರೆ ಇಟ್ಕೊಳ್ರಿ. ನನ್ನ ಪೊಲೀಸ್ ಫ್ರೆಂಡ್ ಭಾಳ ಇದ್ದಾರೆ. ಅವ್ರನ್ನ ಮೀಟ್ ಮಾಡೋಕ್ಕೋದೆ, ಏ ಬಾರೋ ಮಂಜು ಭಾಳ ದಿನ ಆಯಿತು ಊಟಕ್ಕೆ ಹೋಗೋಣ. ಊಟಕ್ಕೆ ಹೋದ್ವಿ. ಏನಮ್ಮ ನೀನು ಪೊಲೀಸ್ ಬಿಟ್ಟೋಗಿದೆ ಅಂತ ಹಿಂಗೆ ಇರೋದಲ್ಲ, ಒಂದು ಎಣ್ಣೆ ಹೊಡಿ ಅಂತ ಹೇಳಿದ್ರು ಇಟ್ಕೊಳ್ರಿ. ಅವಾಗ ನನಗೆ ರಿಸ್ಕ್, ಅದು ಎಣ್ಣೆ ಹೊಡಿಯೋದು ರಿಸ್ಕು. ಏ ನನ್ನ ಫ್ರೆಂಡ್ ಹೇಳ್ತಾರೆ ಆಗಿದ್ದಾಗ್ಲಿ ಅಂತ ಹಿಂಗೆ ಓಪನ್ ಮಾಡಿ ಹೊಡೆದೆ ಅಂದರೆ ಪಾಸಿಟಿವ್ ರಿಸ್ಕಾ ನೆಗೆಟಿವ್ ರಿಸ್ಕಾ? ಯಾಕಂದ್ರೆ ಮತ್ತೆ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕು ನಾನು ಎಲ್ಲಿವರೆಗೂ, ಬೆಂಗಳೂರವರೆಗೂ. ನಂಬರ್ ಟು, ಜೀವನದಲ್ಲಿ ಅವೆಲ್ಲ ಮಾಡಬಾರ್ದು ಅಂತಲೇ ನಾವು ಹೇಳ್ಕೊಂಡು ಬದುಕ್ತಾ ಇರೋದು, ಮಾಡಿಲ್ಲ. ಫ್ರೆಂಡ್ಸ್ ಚಾಲೆಂಜ್ ಕೊಟ್ಟಿದ್ದಾರೆ, ದಮ್ಮಿದ್ರೆ ಎಣ್ಣೆ ಹೊಡಿಯೋ ನೋಡೋಣ ಅಂತ. ಅದು ಚಾಲೆಂಜೇ, ಅದು ರಿಸ್ಕೇ. ಅದನ್ನು ತಗೊಂತೀರಿ ಅಂದರೆ that is negative risk. ದಮ್ಮಿದ್ರೆ ದಮ್ ಹೊಡಿಯೋ ನೋಡೋಣ, ನೆಗೆಟಿವ್ ರಿಸ್ಕ್. ನೆಗೆಟಿವ್ ರಿಸ್ಕ್ಗಳನ್ನ ಮಾಡಬಾರ್ದು. ರೈತ ಮಾಡ್ತಾನಲ್ಲ, ಒಂದು ಮಳೆ ಬರ್ತಾ ಇದ್ದಂಗೆ ಹೋಗಿ ಬಿತ್ತಕ್ಕೆ ರೆಡಿ ಇರ್ತಾನ ಅವನು. He don't know ಇನ್ನು ನಾಲ್ಕು ತಿಂಗಳು ಮಳೆ ಬರುತ್ತೋ ಇಲ್ಲ ಗೊತ್ತಿಲ್ಲ, ಆದರೂ ಒಂದು ವಿಶ್ವಾಸದಿಂದ ಬೀಜ ಬಿತ್ತುತ್ತಾನೆ, ಬೆಳೆ ಬೆಳೆಯುತ್ತೆ, ಬರುತ್ತಲ್ಲ, that is positive risk. ನೀವು ಯಾವ ರಿಸ್ಕ್ ತಗೊಳಕ್ ರೆಡಿ ಆಗಬೇಕು? ಪಾಸಿಟಿವ್ ರಿಸ್ಕ್, ಅದನ್ನ ತಗೊಳಕ್ ರೆಡಿ ಆಗ್ರಿ.